ನಮಸ್ಕಾರ, ಮಿತ್ರರ ಮಿತ್ರ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಸ್ವಾಗತ. ನಾನು ದರ್ಶನ್ ಹುಣಸೂರು. ಮಾಹಿತಿ ಹಕ್ಕು ಬಳಕೆದಾರರು ಹಾಗೂ ಸಾಮಾಜಿಕ ಹೋರಾಟಗಾರ್ತಿಯಾದಂಥ ಶ್ರೀ ಅಮೃತ ಜಯರಾಮ್ ರವರು ನೀಡಿರುವಂತಹ ದೂರಿನ ಮೇರೆಗೆ ಈಗಾಗಲೇ ಸಾಕಷ್ಟು ರಿಹಾಬ್ ಸೆಂಟರ್ಗಳು ಕ್ಲೋಸ್ ಆಗಿದೆ. ಬೆಂಗಳೂರಿನಲ್ಲಿ ಅಕ್ರಮವಾಗಿ ತಲೆ ಎತ್ತುತ್ತಾ ಇದ್ದಂತಹ, ಜೊತೆಗೆ ತಲೆ ಎತ್ತಿರುವಂತಹ ರಿಹಾಬ್ ಸೆಂಟರ್ಗಳ ಬಗ್ಗೆ ಅಮೃತ ಜಯರಾಮ್ ಅವರು ಧ್ವನಿಯನ್ನ ಎತ್ತಿದ್ದಾರೆ. ಅದರ ಪ್ರತಿಫಲವಾಗಿ ಈಗಾಗಲೇ ಅನೇಕ ರಿಹಾಬ್ ಸೆಂಟರ್ಗಳು ಕೂಡ ಸೀಸ್ ಆಗಿರುವಂಥದ್ದು. ಅವರ ಈ ಹೋರಾಟದ ಫಲವಾಗಿ ಬೆಂಗಳೂರಿನ ಕಾಮಾಕ್ಷಿ ಪಾಳ್ಯದಲ್ಲಿ ಅಕ್ರಮವಾಗಿ ತಲೆ ಎತ್ತುತ್ತಾ ಇದ್ದಂತಹ ಮತ್ತೊಂದು rehab centre R A S P rehab centre ಕೂಡ ಕ್ಲೋಸ್ ಆಗಿರುವಂಥದ್ದು. ಅಕ್ರಮ ರಿಹಾಬ್ ಸೆಂಟರ್ಗಳಲ್ಲಿ ಸಿಲುಕಿ ಹಾಕಿಕೊಂಡಿರುವಂತಹ ನೂರಾರು ಮದ್ಯ ವ್ಯಸನಿಗಳ ಜೀವರಕ್ಷಣೆಯನ್ನ ಮಾಡಿದ್ದಾರೆ. ಇನ್ನು ಆರ್ ಎ ಎಸ್ ಪಿ ಈ ರಿಹಾಬ್ ಸೆಂಟರ್ನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಂತಹ ಹದಿನಾಲ್ಕು ಜನರ ಬಗ್ಗೆ ಇನ್ನೂ ಯಾವುದೇ ರೀತಿಯಾದಂತಹ ಮಾಹಿತಿ ಕೂಡ ಸಿಕ್ಕಿಲ್ಲ. ಅವರ ಮಾಹಿತಿಗಾಗಿ ಹಾಗೂ ರಕ್ಷಣೆ ಭದ್ರತೆಯ ಹಿತದೃಷ್ಟಿಯಿಂದ ಮಾನ್ಯ ಆರೋಗ್ಯಾಧಿಕಾರಿಗಳಿಗೆ ದೂರನ್ನ ಕೊಡುವ ಮೂಲಕವಾಗಿ ಈ ಒಂದು ರಿಹಾಬ್ ಸೆಂಟರ್ನಲ್ಲಿ ಸಿಕ್ಕಾಕೊಂಡಿರುವಂತಹ ಮದ್ಯವ್ಯಸನ ಪೀಡಿತರ ಪ್ರಾಣಹಾನಿ ಆಗಿರುವಂತದ್ದರ ಬಗ್ಗೆ ಅನುಮಾನವನ್ನ ಎತ್ಕೊಂಡು ಆರ್ ಎ ಎಸ್ ಪಿ ಕೇಂದ್ರವನ್ನ ಮತ್ತೊಮ್ಮೆ ತನಿಖೆಯನ್ನ ನಡೆಸಬೇಕು ಅಂತ ಹೇಳಿ, ತನಿಖೆಯ ವರದಿಯನ್ನ ಕೊಡಬೇಕು ಅಂತ ಹೇಳಿ ಅಮೃತ ಜಯರಾಮ್ ಅವರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಅಮೃತ ಜಯರಾಮ್ ಅವರ ಈ ಒಂದು ಕಾರ್ಯಕ್ಕೆ, ಸಾಮಾಜಿಕ ಕಳಕಳಿಗೆ ಇದೀಗ ಎಲ್ಲೆಡೆಯಿಂದ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ. ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.